ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ ಬಿಆರ್, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಇವತ್ತಿನ ತರಗತಿನಲ್ಲಿ ತೃತೀಯ ಚತುರ್ಮಾಸ BA BSW Kannada ವಿಷಯದ ತಾಯಿಯ ಆಸೆ ಗದ್ಯ ವಿಶ್ಲೇಷಣೆಯನ್ನ ಮಾಡೋಣ. ಹಿಂದಿನ ತರಗತಿನಲ್ಲಿ ಇದೇ ತಾಯಿಯ ಆಸೆಯ ಭಾಗ ಒಂದನ್ನ ಮಾಡಿದ್ದು. ಅದರಲ್ಲಿ ಮಾನಸಿಕ ತೊಳಲಾಟ, ಮಾನಸಿಕ ತುಮುಲ, ಮಾನಸಿಕ ವೇದನೆಗೆ ಕಾರಣಗಳೇನು, ಹೇಗೆ ಮಾನಸಿಕ ರೋಗ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಪ್ರಸ್ತುತ ಇವತ್ತು ಆ ಕಾರಣಗಳನ್ನ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ನಮ್ಮಲ್ಲಿರ್ತಕ್ಕಂಥ ತುಮುಲಗಳನ್ನ ಹೇಗೆ ಪರಿಹರಿಸಿಕೊಳ್ಬೇಕು ಅನ್ನೋದನ್ನ ಇವತ್ತಿನ ತರಗತಿನಲ್ಲಿ ನೋಡೋಣ. ಸುಬ್ರಹ್ಮಣ್ಯ ಅವರ ತಾಯಿಯ ಆಸೆ ಮಹತ್ವದ ಮನೋವೈಜ್ಞಾನಿಕ ಲೇಖನದಲ್ಲಿ ನಮ್ಮ ಸಾಮರ್ಥ್ಯಕ್ಕೆ ಮೀರಿದ ಆಸೆ ಪಟ್ಟರೆ ಅದು ಹೇಗೆ ಮಾನಸಿಕ ತೊಳಲಾಟವಾಗಿ ರೋಗಕ್ಕೆ ಕಾರಣವಾಗುತ್ತೆ, ಅದನ್ನು ಹೇಗೆ ಪರಿಹರಿಸಿಕೊಳ್ಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈಗ ಮುಂದುವರೆದ ಭಾಗವನ್ನು ನಾವು ನೋಡೋಣ. ಇಂಥ ಸಮಸ್ಯೆಯ ಪರಿಹಾರಕ್ಕೆ ಜನ ಬಯಸುವುದೆಂದರೆ ತಾವು ಕಳೆದುಕೊಂಡದ್ದು ತಮಗೆ ಸಿಗಬೇಕು ಅಥವಾ ತಾವು ಪಡೆಯಲು ಅಸಾಧ್ಯವಾದದ್ದು ತಮಗೆ ದೊರಕಬೇಕು ಎಂಬುದು, ಈ ಎರಡೂ ಕೂಡ ಅಸಂಭವ. ಈ ಬಗ್ಗೆ ಯಾರ ಹತ್ತಿರ ಹೇಳಿದ್ರೂ ಕೂಡ ಏನು ಪ್ರಯೋಜನ ಆಗೋದಿಲ್ಲ. ಇದನ್ನ ಬಿಟ್ಟಾಗ ಮಾತ್ರ ನಾವು ಮಾನಸಿಕವಾಗಿ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ಈ ಸಮಸ್ಯೆ ಇರುವುದು ನಡೆದ ಅಥವಾ ನಡೆಯದ ಘಟನೆಗಳಲ್ಲಿ ಅಲ್ಲ. ಈ ಘಟನೆಗಳಿಂದಾಗಿ ಈ ದುಃಖ ಪಡುವುದು ನಮ್ಮ ಜನ್ಮಸಿದ್ಧ ಹಕ್ಕು ಎಂಬ ವರ್ತನೆಯಲ್ಲಿ. ಬದುಕಲು, ಬೆಳೆಯಲು, ಸಂತೋಷ ಪಡಲು ಇರುವ ಎಲ್ಲ ಅವಕಾಶಗಳನ್ನು ಕೈಬಿಟ್ಟು ಕುಳಿತ ಎಲ್ಲರೂ ಬಯಸುವುದು ಅಸಾಧ್ಯವಾದದ್ದಲ್ಲ. ಮನುಷ್ಯನ ಜೀವನದಲ್ಲಿ ನಡೆದ ಯಾವ ಘಟನೆಗಳ ನೆನಪನ್ನು ಅಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ಸುಜಯಾಳಿಗೆ ಈಗಲೂ ಕೂಡ ತನಗೆ MBBS seat ಸಿಗಲಿಲ್ಲವೆಂದು ಕೊರಗುವುದು ಇಂದು ಸಮಸ್ಯೆಯಾಗಿರುವಂಥದ್ದು. ಒಂದು ವೇಳೆ MBBS seat ಸಿಕ್ಕರೆ ಅವಳು ಕೊರಗೋದಿಲ್ಲ. ಈಗ ಅವಳು MBBS ಹುಡುಗಿಯರನ್ನ ಕಂಡರೆ ತಾನೇ ಅವರು, ಅವರೇ ತಾನು ಎಂಬ ವಾಸ್ತವದ ಅರಿವಿಟ್ಟುಕೊಂಡು ಈ ಸಮಾಧಾನವಾಗಿರಬಲ್ಲಳು. ಇಲ್ಲಿಯವರೆಗೆ ತಾನು ಅವರಂತೆ ಆಗುತ್ತಿಲ್ಲ ಎಂದು ಒಂಥರ ಸಂಕಟ ಅನುಭವಿಸುವುದನ್ನು ಬಿಟ್ಟು ತನ್ನ ಪಾಡಿಗೆ ತಾನು ಇರೋದಕ್ಕೆ ಪ್ರಯತ್ನವನ್ನು ಪಡ್ತಾಳೆ. ಆ ಬಗ್ಗೆ ತಾಯಿ ಹೇಳಿದಾಗೆಲ್ಲ ಸುಜಯ ಕಲ್ಪನೆಯಲ್ಲಿ ತಾನು MBBS ಮಾಡಿದ ಎಲ್ಲ ಅನುಭವಗಳನ್ನು ಪೂರ್ವಾಭಿನಯ ಮಾಡುತ್ತಿದ್ದು. ಇದು ಸಹಜ ಕ್ರಿಯೆ. MBBS ಬಗ್ಗೆ ಶುರುವಾದ ಈ ಗೆಸ್ಟಾಲ್ಟ್ ಬೇರೆ ವಿಷಯಗಳು ಬಂದಾಗ ಹಿನ್ನೆಲೆಗೆ ಹೋಗೋದು, ಪುನಃ ಮುನ್ನೆಲೆಗೆ ಬರೋದು ನಡೆಯುತ್ತಲೇ ಇರುತ್ತೆ. ಸುಜಯಾಳ MBBS ಮುಗಿಯುವವರೆಗೂ ಈ ಗೆಸ್ಟಾಲ್ಟ್ ಹೀಗೆ ಮಾಡುತ್ತಲೇ ಇರ್ತದೆ. ಆದರೆ ಸೀಟು ಸಿಗುವುದಿಲ್ಲ ಎಂದಾಗ ಈ ಗೆಸ್ಟಾಲ್ಟ್ ಮುಗಿಯುವುದಿಲ್ಲ. ಮಾತ್ರವಲ್ಲ, ಇದು ಮುನ್ನೆಲೆಗೆ ಬಂದಾಗಲೆಲ್ಲ ಸಂಬಂಧಪಟ್ಟ ಹೊಸ ಅಸಹನೀಯ ಭಾವನೆ, ಯೋಚನೆಗಳು ಈ ಗೆಸ್ಟಾಲ್ಟ್ನಲ್ಲಿ ಸೇರಿಕೊಳ್ತವೆ. ಅನುಭವ ಮರುಕಳಿಸ್ತಲೇ ಇರ್ತದೆ. ಎಲ್ಲ ಸಮಸ್ಯೆಗಳ ರಚನೆ ಇರುವುದು ಕೂಡ ಹೀಗೆಯೇ.
ಸುಜಯ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದೇನೋ ಯೋಚನೆ ಮಾಡ್ತಾಳೆ. ಆದರೆ ಆ ಆತ್ಮಹತ್ಯೆಯಿಂದ ಮುಂದೆ ಆಗಬಹುದಾದ ವಿಷಯದ ಬಗ್ಗೆ ಅವಳಿಗೆ ಕಲ್ಪನೆ ಇರೋದಿಲ್ಲ. ಮುಖ್ಯವಾಗಿ ಆತ್ಮಹತ್ಯೆ ಮಾಡಿಕೊಂಡಾಗ ಕೇಸ್ ಆಗುತ್ತೆ, ಪೊಲೀಸರು ಬರ್ತಾರೆ, ತನ್ನ ಹೆಣ ಆಸ್ಪತ್ರೆಗೆ ಸಾಗಿಸಿ ಅಲ್ಲಿ ತಲೆ ಬೋಳಿಸಿ ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡಿ ಚಾಕುವಿನಲ್ಲಿ ಕೊಯ್ತಾರೆ ಎಂಬುದು ಅರಿವಿಗೆ ಬರುತ್ತಿದ್ದಂತೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳಬಾರದು ಅಂತ ಹೇಳಿ ನಿರ್ಧರಿಸ್ತಾಳೆ. ಮುದುಕಿಯಾಗಿ ಸಾಯುವವರೆಗೂ ಕೂಡ ಬದುಕುವ ತೀರ್ಮಾನವನ್ನ ಕೈಗೊಳ್ತಾಳೆ. ಕೊನೆಗೂ ಸುಜಯಾಳಿಗೆ MBBS ಅನ್ನೋದು ಜೀವನದ ಪರಮ ಗುರಿಯಲ್ಲ, ಪರಮ ಸತ್ಯವಲ್ಲ ಅನ್ನುವ ವಾಸ್ತವ ಸತ್ಯದ ಅರಿವಾಗುತ್ತೆ. ಅರಿವಾಗುತ್ತಿದ್ದಂತೆಯೇ ತನ್ನಿಂದ ಆಗದದ್ದು ತನ್ನ ಮಗಳಿಂದಲೋ ಆಗಲಿಲ್ಲವಲ್ಲ ಎಂದು ಕೊರಗುತ್ತಿದ್ದ ತನ್ನ ತಾಯಿಗೂ ಕೂಡ ಸಮಾಧಾನವನ್ನ ಹೇಳ್ತಾಳೆ. ಈ ಕಾರಣಕ್ಕಾಗಿ ಇಬ್ಬರೂ ಕೊರಗಿ ಇದ್ದ ಸುಖ, ಸಂತೋಷ, ನೆಮ್ಮದಿ ಹಾಳು ಮಾಡಿಕೊಳ್ಳೋದು ಬೇಡ ಅಂತ ಹೇಳಿ ತಿಳಿ ಹೇಳ್ತಾಳೆ. ತಾಯಿಯೂ ಕೂಡ ಸಂತೋಷಗೊಂಡು ಮಗಳನ್ನ ಬಿಗಿದಪ್ಪಿ ಮುದ್ದಿಸ್ತಾಳೆ. ಕೊನೆಗೆ ಸುಜಯ ಮೆಡಿಕಲ್ ನಲ್ಲಿ ಸಿಗದ ಸಾರ್ಥಕತೆಯನ್ನ ಮೆಟರ್ನಿಟಿಯಲ್ಲಿ ಪಡೆಯಲು ನಿರ್ಧರಿಸ್ತಾಳೆ. ಮುಂದಿನ ತಿಂಗಳು ಅವಳ ಮದುವೆಯ ಆಮಂತ್ರಣವೂ ಕೂಡ ಸಿದ್ಧವಾಗುತ್ತೆ. ಈ ಲೇಖನದಲ್ಲಿ ಏನು ಸಮಸ್ಯೆ ಬಂದಿತ್ತು, ಯಾರಿಗೆ ಸಮಸ್ಯೆ ಇತ್ತು, ಆ ವ್ಯಕ್ತಿಯೇ ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ತಾರೆ. ಅವರ ಒಂದು ಮನೋವ್ಯಾಕುಲಕ್ಕೆ ಕಾರಣ ಏನು, ಅವರ ಮಾನಸಿಕ ತುಮುಲಕ್ಕೆ ಕಾರಣ ಏನು, ಅವರ ವೇದನೆಗೆ ಕಾರಣ ಏನು, ಆ ವೇದನೆಯನ್ನ ನಾವು ಪ್ರತಿನಿತ್ಯ ನರಳುತ್ತಾ ಹೋದ್ರೆ ಈಗ ನಮ್ಮ ಎದುರಿಗಿರುವಂತಹ ಒಂದು ಸುಖ, ಸಂತೋಷ, ನೆಮ್ಮದಿಯನ್ನ ನಾವು ಹಾಳು ಮಾಡಿಕೊಳ್ತಿದ್ದೀವಲ್ಲ ಅಂತ ಅನಿಸಿ ತಾನೇ ಪರಿಹಾರವನ್ನ ಕಂಡುಕೊಂಡು ತಾಯಿಯೂ ಕೂಡ ಬುದ್ಧಿವಾದವನ್ನ ಹೇಳಿ ಪರಿಹಾರವನ್ನ ಕಂಡುಕೊಳ್ತಾಳೆ. ಇದೇ ನಿಜವಾದ ಬದುಕು. ಧನ್ಯವಾದಗಳು.